ಶೋಕಿ ಮಾಡ್ತಿರೋರಿಗೆ ಸ್ಲಿಪ್ಪರ್ ಹೊಡಿತಾರೆ ಅಂತಾರಲ್ಲ, ಬಟ್ಟೆ ಸುತ್ಕೊಂಡಿತಾರಲ್ಲ, ಈ ಬಟ್ಟೆ ಸುತ್ಕೊಂಡೆಲ್ಲ ಡೈರೆಕ್ಟ್ ಆಗಿ ಹೊಡೆದಿದ್ದಾರೆ. ಸೂಪರ್ ಆಗಿದೆ, ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ.
ಓಕೆ, ಏನ್ ಅನಿಸ್ತು ಬ್ರೋ ನಿಮ್ಗೆ ಸಿನಿಮಾ ನೋಡಿ?
ಅಂದ್ರೆ ಹುಡುಗರು ಎಲ್ಲ ಹೇಗ್ ಮೋಸ ಮಾಡ್ತಾರೆ ಅಥವಾ ಹುಡುಗಿರು ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ then ತಾತನ ಆಕ್ಟಿಂಗ್ ಆಗಿರ್ಬೋದು ಅಂಡ್ ಎಮೋಷನಲ್ ಸೀನ್ಸ್ ಆಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಕನ್ನಡ ಮೂವಿನ ಕನ್ನಡ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಅಂತ ಹೇಳಿ.
ಓಕೆ ಮ್ಯಾಮ್, ಕ್ಲೈಮ್ಯಾಕ್ಸ್ ಹೇಗಿದೆ?
ಕ್ಲೈಮ್ಯಾಕ್ಸ್ ಒಂದು ಸಖತ್ತಾಗಿದೆ, ಟ್ವಿಸ್ಟ್ ಇದೆ, ಥಿಯೇಟರ್ ಅಲ್ಲೇ ಹೋಗಿ ನೋಡಿ ಅಂತ ಹೇಳಕ್ಕೆ.
ಏನ್ ಮೆಸೇಜ್ ಇದೆ ಮ್ಯಾಮ್?
ಮೆಸೇಜ್ ಅಂದ್ರೆ ಗಂಡು ಮಕ್ಕಳು ದುಡಿಬೇಕು, ಅಪ್ಪ ಅಮ್ಮನ ಸಾಕ್ಬೇಕು ಅನ್ನೋದೇ ಮೆಸೇಜ್.
ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಸ್ಟಾರ್ಟಿಂಗ್ ತುಂಬಾ ಬೇಜಾರಾಗ್ತಿತ್ತು, ಬಟ್ ಕ್ಲೈಮ್ಯಾಕ್ಸ್ ತುಂಬಾ ಅಂದ್ರೆ ತುಂಬಾ ಟ್ವಿಸ್ಟ್ ಇದೆ. ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಆ, ಎಲ್ಲರೂ ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ ಅಷ್ಟೇ.
ಈ ಲವ್ ಮಾಡಿ ಮೋಸ ಮಾಡೋರ್ಗೆ ಏನ್ ಹೇಳ್ತೀರಾ?
ಸರ್, ಆ ಥರದ ಎಕ್ಸ್ಪೀರಿಯನ್ಸ್.
ಮೋಸ ಮಾಡಬೇಡಿ, ಬಟ್ ಮೋಸ ಹೋಗೋರು ಜಾಸ್ತಿ, ಸೊ ಹಾಗಾಗಿ ಮೋಸ ಮಾಡ್ತಾರೆ. ಮೋಸ ಹೋಗ್ಬಾರ್ದು. ಹಾ, ಮೋಸ ನಿಜ ಹೇಳಿ ಲವ್ ಮಾಡಿ.
ನಿಜ ಹೇಳಿ.
ಸತ್ಯ ಹೇಳ್ಬೇಕು, ಸತ್ಯ ಹೇಳಿ ಲವ್ ಮಾಡ್ಬೇಕು. ಸುಳ್ಳು ಇವತ್ತೆಲ್ಲ ನಾಳೆ ಗೊತ್ತಾಗೇ ಆಗುತ್ತೆ. ಆ, ಅದಕ್ಕೆ ಸತ್ಯ ಹೇಳ್ಬಿಟ್ಟೆ ಎಲ್ಲರೂ ಲವ್ ಮಾಡಿ ಅಷ್ಟೇ. Thank you sir.